ಸಾಧಾರಣ ಕಾಲದ 13ನೇ ವಾರ, ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಆ ಸ್ಥಳವನ್ನು ಬಿಟ್ಟು ಮುಂದಕ್ಕೆ ಹೋಗುತ್ತಿದ್ದಾಗ ಮತ್ತಾಯ ಎಂಬುವವನನ್ನು ಕಂಡರು. ಅವನು ಸುಂಕ ವಸೂಲಿಗಾಗಿ ಉಕ್ಕಡದಲ್ಲಿ ಕುಳಿತಿದ್ದನು. ನನ್ನನ್ನು ಹಿಂಬಾಲಿಸು ಎಂದು ಹೇಳಿ ಯೇಸು ಅವನನ್ನು ಕರೆದರು. ಮತ್ತಾಯನು ಎದ್ದು ಅವರನ್ನು ಹಿಂಬಾಲಿಸಿದನು. ಇದಾದ ಮೇಲೆ ಯೇಸು ಮತ್ತಾಯನ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದರು. ಬಹುಮಂದಿ ಸುಂಕದವರು ಪಾಪಿಷ್ಠರು ಅಲ್ಲಿಗೆ ಬಂದರು. ಯೇಸು ಮತ್ತು ಅವರ ಶಿಷ್ಯರು ಕುಳಿತಿದ್ದ ಪಂಕ್ತಿಯಲ್ಲೇ ಇವರು ಊಟಕ್ಕೆ ಕುಳಿತರು. ಫರಿಸಾಯರು ಇದನ್ನು ಕಂಡದ್ದೇ ಯೇಸುವಿನ ಶಿಷ್ಯರನ್ನು ಉದ್ದೇಶಿಸಿ, ನಿಮ್ಮ ಗುರು ಇಂತಹ ಬಹಿಷ್ಕೃತ ಜನರ ಜೊತೆಯಲ್ಲಿ ಊಟ ಮಾಡುವುದೇ ಎಂದು ಆಕ್ಷೇಪಿಸಿದರು. ಇದನ್ನು ಕೇಳಿಸಿಕೊಂಡ ಯೇಸು, ವೈದ್ಯನ ಅವಶ್ಯಕತೆ ಇರುವುದು ರೋಗಿಗಳಿಗೆ, ಆರೋಗ್ಯವಂತರಿಗಲ್ಲ. ನೀವು ಹೋಗಿ ನನಗೆ ಬೇಕಾದುದು ದಯೆ, ಯಜ್ಞಬಲಿಯಲ್ಲ ಎಂದು ಪವಿತ್ರ ಗ್ರಂಥದಲ್ಲಿ ಬರೆದಿರುವ ವಾಕ್ಯದ ಅರ್ಥವನ್ನು ಕಲಿತುಕೊಳ್ಳಿ. ನಾನು ಕರೆಯಲು ಬಂದಿರುವುದು ಧರ್ಮಿಷ್ಠರನ್ನಲ್ಲ, ಪಾಪಿಷ್ಠರನ್ನು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಆಧ್ಯಾತ್ಮಿಕತೆಯೇ ಹಾಗೆ. ನಾವು ನಮ್ಮ ಅಂತರಾಳಕ್ಕೆ ಇಳಿದಷ್ಟು ಎಲ್ಲ ರೀತಿಯ ಭೇದ ಭಾವವನ್ನ, ಜಾತಿ ಮತವನ್ನ ಮರೆತು ದೇವರೊಬ್ಬನೇ, ನಾವೆಲ್ಲರೂ ಆತನ ಮಕ್ಕಳು ಎಂಬಂತಹ ಭಾವನೆಯಲ್ಲಿ ಬೆಳೆಯುತ್ತೇವೆ. ಆಧ್ಯಾತ್ಮದ ಆಳಕ್ಕೆ ಇಳಿದಷ್ಟು ಭ್ರಾತೃತ್ವ ಬೆಳೆಯುತ್ತಲೇ ಹೋಗುತ್ತದೆ. ನಾನು ಆಧ್ಯಾತ್ಮಕ್ಕೆ ಇಳಿದಷ್ಟು, ದೇವರ ಅನುಭವವನ್ನು ಪಡೆದಷ್ಟು ನನ್ನ ನೆರೆಯವ ನನ್ನ ಸಹೋದರ ಎಂಬಂತಹ ಭಾವನೆ ಮೂಡುತ್ತದೆ. ಆಧ್ಯಾತ್ಮದ ಆಳಕ್ಕೆ ಇಳಿದಷ್ಟು ಪ್ರೀತಿ ನಮ್ಮಲ್ಲಿ ಉಕ್ಕಿ ಬರುತ್ತದೆ. ಆ ಪ್ರೀತಿಗೆ ಯಾವ ರೀತಿಯ ಎಲ್ಲೆಯೂ ಇಲ್ಲ, ಯಾವ ರೀತಿಯ ಮಿತಿಯೂ ಇಲ್ಲ, ಯಾವ ರೀತಿಯ ಅಡಚಣೆಯೂ ಇಲ್ಲ, ಯಾವ ರೀತಿಯ ಭೇದ ಭಾವವೂ ಇಲ್ಲ. ಎಲ್ಲರನ್ನೂ ಒಬ್ಬ ವ್ಯಕ್ತಿಯನ್ನಾಗಿ ಕಾಣುವಂತಹ, ದೈವ ಪ್ರಜೆಯನ್ನಾಗಿ ಕಾಣುವಂತಹ, ದೇವರ ಮಗುವಾಗಿ ಕಾಣುವಂತಹ ಭಾವನೆ ಅವರಲ್ಲಿ ಮೂಡುತ್ತದೆ. ಅದು ಆಧ್ಯಾತ್ಮದ ಬೆಳವಣಿಗೆಯ ಸಂಕೇತ. ಆಧ್ಯಾತ್ಮದಲ್ಲಿ ಬೆಳೆದಷ್ಟು ನಾವು ಪ್ರೀತಿಯಲ್ಲಿ ಆಳವಾಗಿ ಬೇರೂರುತ್ತೇವೆ. ಆಧ್ಯಾತ್ಮದ ಅನುಭವ ನಮಗೆ ಆದಷ್ಟು ನಮ್ಮಲ್ಲಿ ಪ್ರೀತಿ ಉಕ್ಕಿ ಹರಿಯುತ್ತದೆ, ದ್ವೇಷ ಕಡಿಮೆಯಾಗುತ್ತಾ ಹೋಗುತ್ತದೆ, ಎಲ್ಲಾ ರೀತಿಯ ಭೇದ ಭಾವಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಯಾವುದೇ ಧರ್ಮವಾಗಲಿ, ಯಾವುದೇ ರೀತಿಯ ಆಧ್ಯಾತ್ಮದ ಆ ಅನುಕರಣೆಯಾಗಿರಲಿ, ಪ್ರತಿಯೊಂದು ನಮ್ಮನ್ನ ಮತ್ತೊಬ್ಬನ ಹತ್ತಿರಕ್ಕೆ ಕೊಂಡೊಯ್ಯುತ್ತವೆ ಹೊರತು ದೂರ ಮಾಡುವುದಿಲ್ಲ. ಯಾವುದೇ ರೀತಿಯಲ್ಲಿ ನಮ್ಮನ್ನ ಇತರರಿಗಿಂತ ವಿಭಿನ್ನ ಎಂದು ಕಾಣುವಂತಹ ಆ ಪರಿಸ್ಥಿತಿ ಮೂಡುವುದಿಲ್ಲ. ದೇವರಿಗೆ ಹತ್ತಿರವಾದಷ್ಟು ನಾವೆಲ್ಲರೂ ಒಂದು, ನಾವೆಲ್ಲ ಎಲ್ಲರೂ ಆ ದೈವಾತ್ಮದ ಅಂಗಗಳು, ದೈವಾತ್ಮದ ಕಣ ನಮ್ಮೆಲ್ಲರಲ್ಲೂ ಇದೆ ಎಂಬಂತಹ ಭಾವನೆ ಆಧ್ಯಾತ್ಮದ ಆಳಕ್ಕೆ ಇಳಿದ ಪ್ರತಿಯೊಬ್ಬನದ್ದು.
ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಎಲ್ಲರಲ್ಲಿ ಬೆರೆಯಲು ಸಾಧ್ಯವಾಯಿತು. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರಿಗೆ ಎಲ್ಲರನ್ನ ಸ್ವೀಕರಿಸಲು ಸಾಧ್ಯವಾಯಿತು. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರ ಶಿಷ್ಯರಲ್ಲಿ ಪಾಪಿಷ್ಠರು ಇದ್ದರು, ಧರ್ಮಿಷ್ಠರು ಇದ್ದರು, ಸುಂಕ ವಸೂಲಿಯವನಿದ್ದ, ಮೀನುಗಾರನಿದ್ದ, ದೇಶಭಕ್ತನಿದ್ದ, ಎಲ್ಲ ರೀತಿಯ ಜನರಿದ್ದರು. ಯಾಕಂದ್ರೆ ಪ್ರಭು ಯೇಸು ಕ್ರಿಸ್ತರು ಅವರ ಅಂತಸ್ತನ್ನಾಗಲಿ, ಅವರ ಜಾತಿಯನ್ನಾಗಲಿ, ಅವರ ದುಡಿಮೆಯನ್ನಾಗಲಿ, ಅವರ ಬುದ್ಧಿವಂತಿಕೆಯನ್ನಾಗಲಿ ನೋಡದೆ ಅವರಲ್ಲಿರುವಂತಹ ದೈವತ್ವವನ್ನು ಅರಿತಿದ್ದರು. ಆದ್ದರಿಂದಲೇ ಎಲ್ಲರನ್ನ ಸ್ವೀಕರಿಸಿದರು. ಆಧ್ಯಾತ್ಮದ ಅನುಭವ ನಮಗೆಲ್ಲರಿಗೂ ಆದಾಗ ಎಲ್ಲರನ್ನ ನಾವು ಪ್ರೀತಿಸಲು ಸಾಧ್ಯವಾಗುತ್ತದೆ. ಅರೆಬರೆ ಬಂದಾಗ, ಆಧ್ಯಾತ್ಮದ ಅರಿವು ನಿಜವಾಗಿ ತಿಳಿಯದೆ ಹೋದಾಗ ನಮ್ಮಲ್ಲಿ ಭೇದ ಭಾವನೆ ಜಾಸ್ತಿ ಬೆಳೆಯುತ್ತದೆ. ಯಾವಾಗ ಭೇದ ಭಾವ ನಮ್ಮಲ್ಲಿದೆ ಅಲ್ಲಿ ಆಧ್ಯಾತ್ಮದ ಅನುಭವ ಆಗಿಲ್ಲ ಎಂಬುದೇ ಅರ್ಥ. ಆಧ್ಯಾತ್ಮವನ್ನ ಅನುಭವಿಸಿದವನು ಮತ್ತೊಬ್ಬನ ಬಳಿ ಸಾರುತ್ತಾನೆ, ಮತ್ತೊಬ್ಬನ ಹತ್ತಿರಕ್ಕೆ ಹೋಗುತ್ತಾನೆ, ಮತ್ತೊಬ್ಬನನ್ನು ದೂರ ಮಾಡುವುದಿಲ್ಲ. ಆಧ್ಯಾತ್ಮದಲ್ಲಿ ಬೆಳೆದವನು ಬೇಲಿ ಹಾಕುವುದಿಲ್ಲ. ಆಧ್ಯಾತ್ಮದಲ್ಲಿ ಬೆಳೆದವನು ಅಡ್ಡಗೋಡೆಯನ್ನು ಕಟ್ಟುವುದಿಲ್ಲ. ಆಧ್ಯಾತ್ಮದ ಅನುಭವವಾದವನು ಒಂದು ಅಣೆಕಟ್ಟನ್ನ ಒಂದು ರೀತಿಯಲ್ಲಿ ಜೋಡಿಸುವಂತಹ ಕಟ್ಟಡವನ್ನ, ಹತ್ತಿರ ಸೆಳೆಯುವಂತಹ, ಎಲ್ಲರನ್ನ ಬೆಸೆಯುವಂತಹ ಒಂದು ಸಾಧನವಾಗುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ನನ್ನಲ್ಲಿ ಭೇದ ಭಾವ ಜಾಸ್ತಿ ಆಗುತ್ತಿದ್ದರೆ, ನಮ್ಮಲ್ಲಿ ತಾರತಮ್ಯಗಳು ಬೆಳೆಯುತ್ತಿದ್ದರೆ ಅದಕ್ಕೆ ಕಾರಣ ನಮಗೆ ಇನ್ನೂ ಆಧ್ಯಾತ್ಮದ ಅನುಭವ ಸರಿಯಾಗಿ ಆಗಿಲ್ಲ. ಇನ್ನೂ ನಾವು ದೇವರನ್ನ ಕಾಣುವಂತಹ ಆ ದಾರಿಯಲ್ಲಿ ತುಂಬಾ ದೂರ ಇದ್ದೇವೆ. ಆದ್ದರಿಂದ ಆಧ್ಯಾತ್ಮದ ಬಳಿ ಸಾರೋಣ, ಆಧ್ಯಾತ್ಮದ ಆಳಕ್ಕೆ ಇಳಿಯೋಣ, ದೇವರನ್ನ ಪ್ರೀತಿಸುವಂತಹ, ದೇವರ ಪ್ರೀತಿಯನ್ನು ಅರಿಯುವಂತಹ ಆ ಅವಕಾಶಗಳನ್ನು ನಮ್ಮದಾಗಿಸಿಕೊಳ್ಳೋಣ. ಆಗ ಮತ್ತೊಬ್ಬ ವ್ಯಕ್ತಿಯನ್ನಾಗಿ ಕಾಣಲು ಸಾಧ್ಯವಾಗುತ್ತದೆ. ಯಾವತ್ತೂ ತಾರತಮ್ಯಗಳಾಗಲಿ, ಯಾವುದೇ ರೀತಿಯ ಭೇದ ಭಾವಗಳಾಗಲಿ ನಮ್ಮಲ್ಲಿ ಅಡ್ಡಗೋಡೆಯಾಗಿ ಪರಿಣಮಿಸುವುದಿಲ್ಲ. ಬದಲಾಗಿ ಗೋಡೆಗಳು ಕುಸಿದು ಬಿದ್ದು ಪ್ರೀತಿಯ ಸಾಧನಗಳು ನಾವಾಗುತ್ತೇವೆ, ಬೆಸೆಯುವ ಸಾಧನಗಳು ನಾವಾಗುತ್ತೇವೆ. ಎಲ್ಲರಲ್ಲಿ ಪ್ರೀತಿಯನ್ನ ಸಾರುವಂತಹ, ಪ್ರೀತಿಯನ್ನ ನೀಡುವಂತಹ, ಪ್ರೀತಿಯನ್ನು ಅನುಭವಿಸುವಂತಹ ವ್ಯಕ್ತಿಗಳು ನಾವಾಗುತ್ತೇವೆ. ಇಂತಹ ಜೀವನ ನಮ್ಮದಾಗಲಿ, ಇಂತಹ ಅನುಗ್ರಹ ನಮಗೆಲ್ಲರಿಗೂ ಲಭಿಸಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.